Hi hello ನಮಸ್ಕಾರ, welcome back to my YouTube channel. So ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, ಇವತ್ತು mothersday. ಸೊ ಹಾಗಾಗಿ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಕೇಕ್ ಆ ಥರ ಎಲ್ಲ ಕಟ್ ಮಾಡೋಣ ಅಂತ ಸಿಂಪಲ್ಲಾಗಿ. ಸೊ ಬನ್ನಿ ಯಾವ ಥರ ಇರುತ್ತೆ ಅಂತ. ನಾನು ಬೆಳಗ್ಗೆ ಒಂದು ವೀಡಿಯೋ ಮಾಡಿದ್ದೆ, ಬಟ್ ತುಂಬ ಲಾಂಗ್ ಆಗುತ್ತೆ ಅಂದ್ಬಿಟ್ಟು ನಾನು ಅದಕ್ಕೆ ಈ ವಿಡಿಯೋ ಆ್ಯಡ್ ಮಾಡ್ತಾಯಿಲ್ಲ. ನಾನು ಆಗಲೇ ಅದಕ್ಕೆ ಎಡಿಟಿಂಗ್ ಎಲ್ಲ ಮಾಡಿಟ್ಬಿಟ್ಟಿದ್ದೀನಿ. ಸೊ ಅದು ಇದು ಸಪ್ರೇಟ್ ವೀಡಿಯೋ, ಯಾವಾಗ ಅಪ್ಲೋಡ್ ಮಾಡ್ತೀನೋ ಗೊತ್ತಿಲ್ಲ. ಇವಾಗ ಅಮ್ಮ ಮನೆಗೆ ಹೋಗ್ತೀನಿ. ಸೊ ನನಗೆ ಅಲ್ಲೇ ಸಿಗ್ತೀನಿ. ಸೊ ಬಾಯ್. ಇವಾಗ ಬ್ಯಾಗ್ನೂ ಫುಲ್ಲು ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಹೆಂಗೆ ಕೂತಿದ್ದಾನೆ ಅಂತ ಬಾಗಿಲ ಹತ್ರ. ಸುಬ್ಬು ಹಾಯ್ ಮಮ್ಮ. ಸುಬ್ಬು ಅಲ್ಲಿ ಅವನೊಬ್ಬ. ಈಗ ಇವರಿಬ್ಬರನ್ನ ಬಿಟ್ಟು ನಾನು ಹೋಗ್ತಾಯಿದ್ದೀನಿ. ಇವ್ರು ನನ್ನ ಬಿಟ್ಬಿಟ್ಟು ಬರ್ತಾರೆ. ಸೊ ನಾನು ಈಗ ಕೂದಲೆಲ್ಲ ಕಟ್ಟಿ ಎತ್ತಾಕೊಂಡ್ಬಿಟ್ಟಿದ್ದೀನಿ. ಸೊ ನೋಡಿ ಇವರು ಬರ್ತಿದ್ದಾರೆ. ಅವ್ರು ನಾಳೆ ಡ್ಯೂಟಿಗೆ ಹೋಗ್ಬೇಕು, ಹಂಗೆ ಹಂಗೆ ಹೋಗ್ತಾರೆ. ಅವ್ರದ್ದು ಬ್ಯಾಗ್ ರೆಡಿ. ಸೊ ಬನ್ನಿ ಹೊರಡುವ, ಬಾಯ್. ಫೈನಲಾಗಿ ಹೊರಡ್ತಾ ಇದ್ದೀವಿ. ಈ ಟೈಮ್ ಬಂದ್ಬಿಟ್ಟು ಸಂಜೆ 7 ಗಂಟೆ ಆಗಿದೆ. ಸೊ ಮನೆಗೆ ಹೋಗೋಷ್ಟಿಗೆ 7:30 ಆಗ್ಬೋದು. ಒಂದು ಹಾಫ್ ಆನ್ ಅವರಲ್ಲಿ ನಾವು ಅಲ್ಲಿ ರೀಚ್ ಆಗ್ತೀವಿ. ಹೆಲ್ಮೆಟ್ ಎಲ್ಲ ಹಾಕೊಂಡು ನಾನು ರೆಡಿ ಆಗಿದ್ದೀನಿ. ಇವ್ರಿಗೋಸ್ಕರ ವೇಟಿಂಗ್ ನೋಡಿ ಗಾಡಿ. ಸೊ ಬನ್ನಿ, ನಾನು ಅಲ್ಲೇ ಸಿಗ್ತೀನಿ, ಓಕೆನಾ? ಬಾಯ್. ಸಿಕ್ಕಾಪಟ್ಟೆ ಟ್ರಾಫಿಕ್. ಹಾಂ
ಆಕ್ಸಿಡೆಂಟ್ ಏನೋ ಆಗಿದೆ ಅಂತ.
ಏನು ನೋಡಿ, ಯಾವುದ್ರಿದು? ಗುರುಗುಂಟೆಪಾಳ್ಯ ಅಲ್ಲ, ಯಶವಂತಪುರ.
ಗೊರಗುಂಟೆ.
ಏ ಯಶವಂತಪುರ ಅಂತ ಹಾಕಿದೆ ಇಲ್ಲಿ.
ಮುಂದೆ ಇದು ಯಶವಂತಪುರ.
ಹ್ಞೂ, ಯಶವಂತಪುರ ನೋಡಿ. ಯಶವಂತಪುರ ಮೆಟ್ರೋ ಸ್ಟೇಷನ್ ಹತ್ರ ಎಷ್ಟು ಟ್ರಾಫಿಕ್ ಇದೆ ಅಂತ ನೋಡಿ. ನಮ್ಮ ಅಮ್ಮನ ಮುತ್ತು ಹಿಂಗೆ ತಿರುಗು, ಚಂದ ಹಾಕೋ ಇವೆಲ್ಲ. ಬಾಕ ಬನ್ನಿ ಬನ್ನಿ ಹೊರಡೋಣ. ಹಸು ಬಾ, ಹೊರಗೋಣ ಬಾ, ಕತ್ಲಿ ನೀನು ಬೇಡ ಬಿಡು, ಇಲ್ಲೇ ಇರು. ಬಾ ಬಾ ಬಾ.
ಏರಿಯಾ.
ಓರಿಯಾ ಬೇಕ್ರಿ ಗೊತ್ತಿಲ್ಲ, ಹೋದ್ರಾಯ್ತು. ಬನ್ನಿ, ಇದರಲ್ಲಿ ಯಾವ್ದಾರು ಒಂದು ಸೆಲೆಕ್ಟ್ ಮಾಡ್ಕೊಂಡು ತಗೊಂಡೋಗೋಣ. ಎಲ್ಲ ನಾನು ಹೇಳೋಣಂದು ಆರ್ಡ್ರ್ ಮಾಡೋಣಂದು.
ಕೆಜಿನ ಹಾಫ್ ಕೆಜಿನ?
Half KG.
Half KG chocolate 350.
ಹಾಂ, ಹಿಂಗೆ ಇಟ್ಕೋಬೇಕಾ?
ಹಾಂ, ಇಲ್ಲಿ ಕಟ್ಟಿ ಇರ್ತದೆ.
ಹ್ಞೂ ಹ್ಞೂ ಅಶು ತಗೊಂಡು ಹೋಗ್ತಾ ಇದ್ದೀವಿ.
ಮಾಡಾಗ್ತೈತೆ, ಮಾಡೋದಾಗ್ತಾ ಇಲ್ಲ.
Lizzy, so sweet. Oh Sona,
ಅವಳು ಬೋನು ತರ್ತಾ ಇಲ್ಲ, ಅವಳ ಬೋನೆಲ್ಲ.
hi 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 Lizzy.
Matching
ಮಾ ಸೂಪರ್ ಅಮ್ಮ.
ಅಲ್ಲ, ಸುಮ್ಮನೆ
ಚಂದ ಇದು ಮಾಡೋಕೆ ಮಾಡಿದ್ರು.
ಅಲ್ಲಿ
ನೀ ಆ ಕಡೆ ಹೋಗು ಮಮ್ಮಿ ಕಡೆ.
ನೀ ಬಾಬಮ್ಮ,
ಯಾಕಮ್ಮ?
ನನ್ನ ಹೆಂಗ್
ಬಾ ಬಾ, ಇರ್ಲಿ ಬಾ.
ಏ ಇಲ್ಲಿ ಬಾ.
ವ್ಲಾಗ್ ಮಾಡ್ತಿದ್ದೆ, ವ್ಲಾಗ್ ಮಾಡ್ತೀನಿ.
ಕಾಣಕ್ಕೆ ಕಾಣ್ಬೇಕಲ್ಲ ನೀವು. ಬಾ ಪೂಜಾ.
ಈ ಕಡೆ ಬಾ.
Happy
Happy Mother's Day.
Happy Mother's Day. ಬಾ.
ನಾನು
ನಿಂದ್ರ, ನೀನು ನಿಂದ್ರ, ನಿಂದ್ರ ಫಸ್ಟ್ ನಿಂದ್ರವ. ಮತ್ತೀಗ ಕಾಣ್ಬೇಕಲ್ಲ, ಬಾ.
ಬಾರೆ, ಸುಮ್ಮನೆ ನಿಂತ್ಕೋ ಬಾ.
ತೆಗಿಬೇಡಿ.
ನೀನು ಸುಮ್ ಸೈಡ್ ನಿಂದ್ರು, ಬಾ.
ಅವಳು ವ್ಲಾಗ್ ಬಿಡ್ತಾಳೆ, ಖರಾಬಾಗಿದೆ.
ಹಾ.
ತೆಗಿ
ವ್ಲಾಗ್.
ಅಯ್ಯ, ಬರೀ ಇಬ್ಬರೇ ಬಂದಾರೆ ಅಂತ ಹತ್ತಾರೆ, ಕುಂದ್ರವ ಇದರಲ್ಲಿ.
ಫೋಟೋ
ಹ್ಯಾಪಿ
ಯಾಕೋ ಸಾಗರ್ ನೀನು?
Happy Mother's Day.
ಯಾರು ಇದು ಹಚ್ಚಿರಲ್ಲವ? ದೀಪ ಹಚ್ಚಿಲ್ಲ.
ಬಕ್ಕಕ್ಕ ನೀನು.
Happy Mother's Day mummy. Cake ತೋರ್ಸಂಗೆ.
Happy Mother's Day.
Cake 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 cake.
Mummy, ಹಾಯ್.
ನೀವು
ಇವತ್ತು ಏನು ಅನಿಸ್ತು ಮಮ್ಮಿ? ಮಮ್ಮ, ನಿನಗೆ ಖುಷಿ ಆಯ್ತಾ?
ಸಂತೋಷ ಆಯಿತು, ಖುಷಿ ಆಯಿತು.
ಹಾಂ. ಹ್ಞೂ.
ಎಲ್ಲರೂ ಬಂದು ಕೇಕ್ ಮಾಡಿದ್ವಿ ಮಕ್ಕಳು, ತುಂಬ ಖುಷಿ ಆಯಿತು.
ಕೇಕ್ ಮಾಡಿಲ್ಲ, ಕೇಕ್ ತರಿಸಿದ್ದೀವಿ.
ಸೋಗ.
ಎಲ್ಲರೂ ಬಂದರು.
ಖುಷಿನಾ?
ಖುಷಿ ಆಯಿತು.
ಸರಿ.
ಇವು ಇವು ಇವು
ಬಾ, ನೀನು ಬಾ.
ಇವತ್ತು ಹಿಡಿದ್ರು ನನಗೆ ಯಾವತ್ತೂ ಇಂಥದ್ದೆಲ್ಲ ಮಾಡಿದ್ದಿಲ್ಲ. ಇವತ್ತು ಫಸ್ಟ್ ಟೈಮು ಮಾಡೋದೆ.
ಹ್ಯಾಪಿ.
ಹ್ಯಾಪಿನಾ?
ಹ್ಞೂ.
Happy Mother's Day.
ತುಂಬ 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 ಹ್ಯಾಪಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Love you, bye bye.